ಒಂದು ಹಳ್ಳಿಯಲ್ಲಿ ತಿಮ್ಮ ಎಂಬ ಒಬ್ಬ ಹುಡುಗನು ಇದ್ದ. ಅವನು ತುಂಬಾ ಸೋಮಾರಿ, ಕೆಲಸ ಮಾಡಲು ಎಂದಿಗೂ ಇಷ್ಟಪಡುತ್ತಿರಲಿಲ್ಲ. ಮನೆಗೆ ನಾಯಿ ಬಂದರೂ, ಹಾಲು ತಂದು ಕೊಟ್ಟರೂ, ತಂದೆಯು ಕಬ್ಬಿನ ತೋಟದಲ್ಲಿ ಕೆಲಸ ಮಾಡಿದರೂ ತಿಮ್ಮನು ತಲೆಕೆಡಿಸಿಕೊಳ್ಳದೇ ಇರುತ್ತಿದ್ದ. ತಾಯಿ ಒಡೆದರೂ, ತಂದೆ ಬುದ್ಧಿ ಹೇಳಿದರೂ ಅವನ ತಲೆಗೆ ಏನೂ ಹತ್ತುತ್ತಿರಲಿಲ್ಲ. ಒಂದು ದಿನ ಹಳ್ಳಿಗೆ ಒಬ್ಬ ಬುದ್ಧಿವಂತ ಯಾಂತ್ರಿಕನು ಬಂದನು. ಅವನು ಗ್ರಾಮಸ್ಥರಿಗೆ ಬುದ್ಧಿವಾದ ಹೇಳುತ್ತಿದ್ದ. ತಿಮ್ಮನ ತಾಯಿಯು ಆ ಯಾಂತ್ರಿಕನ ಬಳಿಗೆ ಹೋಗಿ ತನ್ನ ಮಗನನ್ನು ಬದಲಾಯಿಸಬೇಕು ಎಂದು ಕೇಳಿಕೊಂಡಳು. ಯಾಂತ್ರಿಕನು ತಿಮ್ಮನನ್ನು ಕರೆದು ಕೇಳಿದ, ತಿಮ್ಮ, ನೀನು ಸುಮ್ಮನೆ ಊಟ ಮಾತ್ರ ಮಾಡುತ್ತಾ ಕಾಲ ಕಳೆಯುತ್ತಿದ್ದೀಯಾ? ಬೇರೆಯವರ ಅಂಗಿನಲ್ಲಿ ಬದುಕೋದು ಎಷ್ಟು ಸಮಯ ಸಾಧ್ಯ? ತಿಮ್ಮನು ತಲೆಕೆಡಿಸಿಕೊಳ್ಳದೆ ಹಾಸ್ಯವಾಗಿ ಉತ್ತರಿಸಿದ, ಬೇಡಪ್ಪ, ಕೆಲಸ ಅಂದ್ರೆ ನನಗೆ ಬೇಸರ. ಅದಕ್ಕೆ ಯಾಂತ್ರಿಕನು ನಗುತ್ತಲೇ ಉತ್ತರಿಸಿದ, ನೀನು ಕೆಲಸವಿಲ್ಲದೆ ಜೀವಿಸುತ್ತಾ ಇದ್ದರೆ ಪ್ರಪಂಚ ನಿನಗೆ ಏನು ಕೊಡುತ್ತದೆ? ಕೊನೆಗೆ ಎಲ್ಲರೂ ನಿನ್ನ ಕೈ ಬಿಡ್ತಾರೆ. ಅದನ್ನು ಕೇಳಿ ಹಳ್ಳಿಗರು ಸಹ ತಿಮ್ಮನನ್ನು ಕಡೆಗಣಿಸಲು ಶುರು ಮಾಡಿದರು. ತಿಮ್ಮನಿಗೆ ತಿನ್ನುವುದಕ್ಕೂ ಯಾರೂ ಸಹಾಯ ಮಾಡದೆ ತಿಮ್ಮನಿಗೆ ಹೊಟ್ಟೆ ಕಿಚ್ಚು ಬಂದಿತು. ಆಗ ಅವನು ತಿಳಿದ, ಬೇರೆಯವರ ಶ್ರಮದ ಮೇಲೆ ಬಾಳುವುದು ಅನಿಶ್ಚಿತ ಬದುಕು, ನಮ್ಮ ಶ್ರಮದಿಂದ ನಾವು ಬದುಕುವುದೇ ನಿಶ್ಚಿತ. ಆ ದಿನದಿಂದ ತಿಮ್ಮನು ಬೆಳಿಗ್ಗೆ ಎದ್ದು ತೋಟದಲ್ಲಿ ಕೆಲಸ ಮಾಡಲು ಶುರು ಮಾಡಿದ. ಸಮಯ ಕಳೆದಂತೆ ಅವನು ಆ ಹಳ್ಳಿಯ ಹರ್ಷದ ಹೆಮ್ಮೆಯ ತಿಮ್ಮನಾಗಿದ್ದ. ನೀತಿ: ಸೋಮಾರಿತನದಿಂದ ಏನೂ ದೊರೆಯದು. ಶ್ರಮ ಮಾತ್ರ ಜೀವನವನ್ನು ಉಜ್ವಲಗೊಳಿಸುತ್ತದೆ.